ಮಲ್ಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಮುಂದಿನ ಒಂದು ಹಾಡು ಮತ್ತೆ ಕಂಪನಿ ನಾಟಕದ ದಶಾವತಾರ ನಾಟಕದ ಹಾಡು, ಪಿ ಕಾಳಿಂಗರಾಯರ ಸಂಗೀತ ಸಂಯೋಜನೆಯಲ್ಲಿ ನಿಮಗಾಗಿ.
ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ದುಃಖಹರಣ ದುರಿತಾಘ ವಿಭಂಜನ ನಾರಾಯಣ ಕಲ್ಯಾಣರತೆ. ದುಃಖಹರಣ ದುರಿತಾಘ ವಿಭಂಜನ ನಾರಾಯಣ ಕಲ್ಯಾಣರತೆ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನೀರದ ಘನ ಕಮನೀಯ ಶರೀರ ಕೌಸ್ತುಭಮಣಿ ಧೃತ ಮಂಜುಳನಾರ. ನೀರದ ಘನ ಕಮನೀಯ ಶರೀರ ಕೌಸ್ತುಭಮಣಿ ಧೃತ ಮಂಜುಳಹಾರ. ಭಕ್ತ ವಿನಮಿತ ವರ ಕಮಲಾಕ್ಷ ಶ್ರೀವನಿತಾ ತನು ಪುಳಕಿತ ಪಕ್ಷ. ಭಕ್ತ ವಿನಮಿತ ವರ ಕಮಲಾಕ್ಷ ಶ್ರೀವನಿತಾ ತನು ಪುಳಕಿತ ಪಕ್ಷ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ವೈಕುಂಠಪತಿ. ನಾರಾಯಣ ವೈಕುಂಠಪತಿ. ನಾರಾಯಣ ವೈಕುಂಠಪತಿ.
ಗುಬ್ಬಿ ಕಂಪನಿಯಲ್ಲಿ ಈ ನಾಟಕಗಳನ್ನೆಲ್ಲ ಪ್ರದರ್ಶನ ಮಾಡ್ತಿದ್ದಾಗ ಆಗಿನ ಕಾಲದಲ್ಲಿ ಗುಬ್ಬಿ ವೀರಣ್ಣರವರು ಈ ಟ್ರಾಲಿಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಕ್ಯಾರೆಕ್ಟರ್ಸ್ ಇಂಟ್ರೊಡಕ್ಷನ್ ಹಿಂದೆಯಿಂದ ಮುಂದೆ ಬರ ಈ ಸಿನಿಮಾಸ್ಕೋಪಿಕ್ ವ್ಯೂ ತರುವಂತ ನಾಟಕದ ಅಂದ್ರೆ ರಂಗಭೂಮಿ ಮೇಲೆ ತರುವಂತ ಒಂದು ವೈಶಿಷ್ಟ್ಯತೆಯನ್ನ ಗುಬ್ಬಿ ಕಂಪನಿಯೇ ಮೊದಲು ಮಾಡಿದ್ದು. ಆಗಿನ ಕಾಲದಲ್ಲಿ ನಾಟಕಗಳಲ್ಲಿ ಆನೆ ಕುದುರೆಯಿಂದ ಹಿಡಿದು ಈಗ ನೋಡುವಂತ ಒಂದು ಆ ನಾವು ಬೇರೆ ದೇಶಗಳಲ್ಲಿ ನೋಡ್ತಿರ ನೋಡ್ತೀವಲ್ಲ, ಏನು ಒಪೆರಾ ಅಥವಾ ಬ್ರಾಡ್ವೇ ಶೋಸ್ ಅಂತ ಏನ್ ನೋಡ್ತೀವಿ, ಎಲ್ಲಿಂದಲೂ ಹೇಗೆಗೋ ಹಾರ್ಕೊಂಡು ಇನ್ನೊಂದು ಏನೋ ಒಂದು ವಸ್ತುಗಳು ಬರೋದು, ಒಂದು ಫ್ಯಾಂಟಸಿ ಕ್ರಿಯೇಟ್ ಮಾಡುವಂತ ವಸ್ತುಗಳೆಲ್ಲ ಯಾವುದೋ ಕಾಲದಲ್ಲೇ ನಮ್ಮ ಕರ್ನಾಟಕದ ಗುಬ್ಬಿ ಕಂಪನಿ ಸೃಷ್ಟಿ ಮಾಡಿತ್ತು. ಅಂತ ಒಂದು ಹಿರಿಮೆ ಕರ್ನಾಟಕದ್ದು ಗುಬ್ಬಿ ಕಂಪನಿಯದ್ದು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.